ನಮಸ್ಕಾರ ವೀಕ್ಷಕರೇ, TIMES OF SAGAR ನ್ಯೂಸ್ಗೆ ಸ್ವಾಗತ.
ಮಹಿಳೆಯೊಬ್ಬರ ಗರ್ಭಕೋಶದ ಸುತ್ತ ಬೆಳೆದಿದ್ದ ಬೃಹತ್ ಗಾತ್ರದ ಗಡ್ಡೆ ಹೊರತೆಗೆಯುವಲ್ಲಿ ಸಾಗರದ ತಾಯಿ ಮಗು ಆಸ್ಪತ್ರೆ ವೈದ್ಯರ ತಂಡ ಯಶಸ್ವಿಯಾಗಿದೆ. ನಲವತ್ತೇಳು ವರ್ಷದ ಮಹಿಳೆಯು ಗರ್ಭಕೋಶದ ಸುತ್ತ ಆರು ಪಾಯಿಂಟ್ ಐದು ಕೆಜಿ ಗಡ್ಡೆ ಬೆಳೆದಿತ್ತು. ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದ ಬಳಸಗೋಡಿನ ಮಹಿಳೆಯೊಬ್ಬರು ಗುರುವಾರ ತಾಯಿ ಮಗು ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದರು. ವೈದ್ಯರು ಮಹಿಳೆಯನ್ನು ಪರೀಕ್ಷಿಸಿದಾಗ ಹೊಟ್ಟೆಯಲ್ಲಿ ಆರು ಪಾಯಿಂಟ್ ಐದು ಕೆಜಿ ಗಾತ್ರದ ಗಡ್ಡೆ ಇರುವುದು ಪತ್ತೆಯಾಗಿದೆ. ಕೂಡಲೇ ಕಾರ್ಯಪ್ರವೃತ್ತರಾದ ಪ್ರಸೂತಿ ತಜ್ಞರಾದ ಡಾಕ್ಟರ್ ವಿದ್ಯಾಶ್ರೀ ನೇತೃತ್ವದ ವೈದ್ಯರ ತಂಡ ಸತತ ಮೂರು ಗಂಟೆಗಳ ಕಾಲ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ನಡೆಸಿದ್ದಾರೆ. ಮಹಿಳೆಯು ಆರೋಗ್ಯವಾಗಿದ್ದಾರೆ. ಡಾಕ್ಟರ್ ಬಿಜಿ ಸಂಗಮ್, ಸಿಬ್ಬಂದಿಗಳಾದ ರೀಟಾ, ನಾಗರತ್ನ, ಚಂದ್ರು, ರಾಕೇಶ್ ಶಸ್ತ್ರಚಿಕಿತ್ಸೆಯಲ್ಲಿ ಭಾಗಿಯಾಗಿದ್ದರು.
ಇದಾಗಿತ್ತು ಇವತ್ತಿನ TIMES OF SAGAR news. ನಮಸ್ತೆ.